Hi, welcome to Sanjay Sindhu YouTube channel. ತುಂಬ ಜನ ಕೇಳ್ತಿದ್ರಿ ನಿಮ್ಮದು ಲಿಪ್ ಮೂಮೆಂಟು, ಲಿಪ್ ಸೈನಿಂಗು ಕರೆಕ್ಟಾಗಿಲ್ಲ ಅಂತ. ಅದಕ್ಕೆಲ್ಲ ಒಂದು ಗತಿ ತೋರ್ಸೋಕ್ಕೆ ನಾವು ಇವತ್ತು ವಿಡಿಯೋ ಮಾಡ್ತಾ ಇರೋದು.
ಹೌದು.
ಬನ್ರಿ ನೋಡೋಣ.
ಮಾಡಿರೋದು ನಾನು ಓಪನ್.
ಹಾಂ?
ನಾನೇ ಓಪನ್ ಮಾಡಲ, ನೀನೇ ಮಾಡ್ತೀಯ?
ಇರು, ಕುತ್ಕೊಂಡು.
ಬಾ ಮತ್ತೆ ಕುತ್ಕೊಂಡು ಓಪನ್ ಮಾಡ್ತೀವಲ್ಲ ಜೆಸಿ ತಾನೇ? ಓಪನ್ ಮಾಡೋದಾ?
ಹ್ಞೂ.
ಓಪನ್ ಮಾಡು ಮಾಡು. ಇರು ಇರು, ನಾನು ಫಸ್ಟ್ ನಿಧಾನಕ್ಕೆ ಎತ್ಕೊಂಡು ಬರ್ತೀನಿ.
ಅದು ಬಿದ್ದರೆ ರಿಟರ್ನ್ ಕೊಡಬೇಕು ಅಮೌಂಟು, ನನಗೆ ಹೇಳಿದ್ದೀನಿ.
ಉಯ್, ಇಲ್ಲಿ ನೋಡು, ಇಲ್ಲಿ ಇರ್ಚಸ್. ಇವಳಿಗೆ ಕುತೂಹಲ ಏನಿದು ಅಂತ ಅಲ್ಲ ಜೆಸ್ಸಿ? ಇರು ಇರು, ನಾನು ಓಪನ್ ಮಾಡಿ ತೋರಿಸ್ತೀನಿ. ನೀಕಿಮಾ. ವಾವ್, ಬಾಕ್ಸ್ ಎಲ್ಲ ಕೊಟ್ಟವ್ರಿ ಇರ್ಮ. ಹೆಂಗ್ ಬರ್ಲಿ? ವಾವ್, ಇರು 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 ಇರು. ವಾವ್.
ಓ, ತಲೆಗೆ ಹಾಕೋ ಕ್ಲಿಪ್ ಅನ್ಕೊಂಡು ಆಮೇಲೆ ಸಿಗಾಕೊಬಿಡೋಳು.
ಎಲ್ಲ ಕೊಡೋದು ಗೊತ್ತಾ ಇದು? ಎಲ್ಲ ಕೊಡೋದು ಕ್ಲಿಪ್ ಅಲ್ಲ.
ಏ ಆಹಾ, ಇದು ಅನ್ಕೊಬಿಟ್ಟಿರೋದು.
ಮೈಕ್ ಮಾ.
ಇಯರ್ಫೋನ್ ಅನ್ಕೊಬಿಟ್ಟಿರೋದು.
ಹಿಂಗ ಹಾಕೋಬೇಕು. ತೋರಿಸ್ತೀನಿ ಕೊಡಿಲಿ, ನಿನ್ಗೊಂದು ಹಾಕ್ತೀನಿ ಕೊಡಿಲಿ. ಇಲ್ಲೋಡಲ್ಲಿ. ಹಾ, ಇಲ್ಲೋಡು. ಮಾತಾಡು.
ನಮ್ಮ ಅಚ್ಚು ಎಂಟ್ರಿ.
ಮೈಕ್ ಹಿಂಗಿಟ್ಕೊಂಡು ಮಾತಾಡೋದು ಬಾಯಿ ಹತ್ರ. ಹ್ಮ್. ಹಾ. ಸರಿ, ಅಚ್ಚ ಬಂದ ಕಣ. ಹಾ. ಇಂದ ಅಚ್ಚು, ನೀನೊಂದು ಜೊತೆ ಒಂದು ಮಾತಾಡ್ರಿ. ಸರಿ, ವಿಡಿಯೋ ಶೂಟ್ ಮಾಡೋದಾ ಈಗ? ಓ, ಚಾರ್ಜಿಂಗ್. ಮಾತಾಡ್ರಿ ನೀವಿಬ್ರು.
ಗೈಸ್, ಫೈನಲಿ ಕನೆಕ್ಟ್ ಆಯಿತು. ಇದು ಓಪನ್ ಕ್ಯಾಮ್ರಾಯಿಂದ ಕನೆಕ್ಟ್ ಮಾಡಬೇಕು. ಎಲ್ಲ ಎಲ್ಲ ನೋಡಿ ಇವಾಗ ಗೊತ್ತಾಯಿತು ನಮಗೂ ಹೆಂಗೆ ಅಂತ. ನೋಡಿ, ಕನೆಕ್ಟ್ ಆಗಿದೆ. ಇವಾಗ ಕನೆಕ್ಟ್ ಆಗಿರೋ ಮೈಕಿಂದ ಮಾತಾಡ್ತಾ ಇರೋದು. ಅವಾಗೇ ಮಾತಾಡಿತ್ತು ವಿತೌಟ್ ಮೈಕು, ಇವಾಗ ಮೈಕ್ ಕನೆಕ್ಟ್ ಆಗೈತೆ. ನೋಡೋಣ ಇದು ವೀಡಿಯೋ ಆದಮೇಲೆ ಹೆಂಗೆ ಬರುತ್ತೆ ಅಂತ. ನೀವು ನೋಡಿ, ಗೊತ್ತಾಗಿಲ್ಲ ಅಂದರೆ ನಾನು ಒಂದ್ಸಲ ಕ್ಲಿಯರಾಗಿ ತೋರಿಸ್ತೀನಿ. ಇವಾಗ ಇದು ಸುಮ್ಮನೆ ಒಂದು ಡೆಮೋ ಹೆಂಗೆ ನೋಡ್ರಿ. ಇದು ಬಂದು ಇಲ್ಲಿ ಚಾರ್ಜಿಂಗ್ ಕೇಬಲ್ ಹತ್ರ ಹಾಕಬೇಕು. ಮತ್ತು ಇಲ್ಲಿ ಲೈಟ್ ಬರುತ್ತೆ, ಹಿಂದೆಗಡೆ ರೆಡ್ ಕಲರ್ ಲೈಟ್ ಬರುತ್ತೆ. ಅದಾದಮೇಲೆ ಹ್ಞೂ, ಮೈಕ್ ಆನ್.
ಹಿಂದೆ ನೋಡ್ಕೋಬೇಕಾ?
ನೋಡಿ, ಸೆಟ್ಟಿಂಗ್ ಹೋಗಿ OTG ಅಂತ ಟೈಪ್ ಮಾಡಿದ್ರೆ ನೋಡಿ, OTG ಮೇಲೆ ಕ್ಲಿಕ್ ಮಾಡಿಕೊಂಡು ನೋಡಿ ಇಲ್ಲಿ OTG ಆನ್ ಮಾಡ್ಕೋಬೇಕು.
on ಮಾಡ್ಕೋಬೇಕು.
ಆನ್ ಮಾಡಿಕೊಂಡ್ರೆ
ಆಟೋಮೆಟಿಕ್ಲಿ ಕನೆಕ್ಟ್ ಆಗುತ್ತೆ. ಹೇಳಕ್ಕೆ ಚೆನ್ನಾಗಿರುತ್ತಂತನಾ? ನಾನು ಅವಾರ್ಡ್ ಹಾಕ್ತಾ ಇದ್ದೀನಿ.
ಅವಾರ್ಡ್ ಹಾಕ್ತಾ ಇದೀನಲ್ಲ, ಕೊಡ್ತಾ ಇದ್ದೀನಿ.
ಅವಾರ್ಡ್ ಅವಾರ್ಡ್ ಹಿಂಗೆ ಹಾಕಲ್ವಾ? ಅದನ್ನೇನಂತಾರೆ?
ಅದು ಆರ. ಇನ್ಸ್ಟಾಗ್ರಾಮಲ್ಲಿ ತುಂಬ ಮೆಸೇಜ್ ಮಾಡ್ತಾ ಇದ್ದೀರಾ, ನಾವು ರಿಪ್ಲೈ ಮಾಡ್ತೀವಿ. ನೋಡ್ರಿ, ಇದಕ್ಕೆ ಮೈಕಿಗೆ ಅಂತಾನೆ ವೆಯ್ಟ್ ಮಾಡ್ತಾ ಇದ್ದಿತ್ತು.
ಹೌದು.
ಮಕ್ಳಿರ್ತಾರೆ.
ನಮಗೂ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಮಾಡ್ಬೇಕಂತ ತುಂಬ ಇಷ್ಟ, ಆದರೆ ಮೈಕ್ ಇರಲಿಲ್ಲ. ಆಮೇಲೆ
ಬ್ಯಾಕ್ಗ್ರೌಂಡಲ್ಲಿ ಸೌಂಡು ತುಂಬ ಬರ್ತಿತ್ತು.
ಅದಕ್ಕೋಸ್ಕರ ನಾವು ಬೇಡ, ಯೂಟ್ಯೂಬ್ ಚಾನಲ್ ಎಲ್ಲ ಡೈಲಿ ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ, ಸುಮ್ಮನೆ ಅದರ್ವೈಸ್ ಎಲ್ಲ ಕೇಳಿಸುತ್ತೆ ಅಂತಂದ್ಬಿಟ್ಟು ಸುಮ್ಮನೆ ಇದ್ವಿ. ಇವಾಗ ಮೈಕ್ ಬಂದಿದೆ, ಇನ್ನು ಡೈಲಿ ವೀಡಿಯೋಸು ಯೂಟ್ಯೂಬ್ದು ಮಾಡಿ ಅಪ್ಲೋಡ್ ಮಾಡಬೇಕು.
ಬಿಡ್ತಾ ಇರೋದೆ.
ನೆಕ್ಸ್ಟ್ ಇನ್ಸ್ಟಾಗ್ರಾಮಲ್ಲೆಲ್ಲ ಎಲ್ಲರೂ ಕೇಳ್ತಾ ಇದ್ರಿ, ಏನು ನಿಮ್ಮ ವಾಯ್ಸ್ ಫಸ್ಟ್ ರೆಕಾರ್ಡಿಂಗ್ ಮಾಡ್ಕೊಂಡು ಆಮೇಲೆ ವೀಡಿಯೋ ಮಾಡ್ತೀರಾ, ಇಲ್ಲ ವೀಡಿಯೋ ಮಾಡ್ಕೊಂಡು ಆಮೇಲೆ ರೆಕಾರ್ಡಿಂಗ್ ಮಾಡ್ತೀರಾ ಅಂತ ಎಷ್ಟೊಂದು ಜನ ಡೌಟ್ ಬಿದ್ದು ಅದನ್ನೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಅದಕ್ಕೆ ಇನ್ಮೇಲೆ ಕರೆಕ್ಟಾಗಿ ವೀಡಿಯೋ ಮಾಡ್ಕೊಂಡು ಹೋಗ್ತೀವಿ. ಮೈಕ್ ಬಂದೈತಲ್ಲ, ಅದೇ ಮೈಕ್ ಬಂದಿರೋದೇ ಒಂದು ದೊಡ್ಡ ಖುಷಿ ನಮಗೆ.
ಹೌದು.
ಅಲ್ಲ?
ಬೇಜಾನ್ ಮಾತಾಡ್ಬಿಟ್ರು, ಏನು ಫುಲ್ ಖುಷಿಗೆ. ಓಕೆ, ನೋಡ್ರಿ, ಇದ್ ನೋಡಿದ್ರಲ್ಲ ಹೆಂಗೆ ಕನೆಕ್ಟ್ ಮಾಡ್ಕೊಳ್ಳೋದಂತ. ಇನ್ಮೇಲೆ
ಆಮೇಲೆ ಕ್ಯಾಮ್ರಾಮನ್ ಯಾರು, ಹೆಂಗೆ ವೀಡಿಯೋ ಮಾಡ್ತೀವಿ, ಮಕ್ಳನ್ನ ಇಟ್ಕೊಂಡು ಯಾವ ಥರ ವೀಡಿಯೋ ಮಾಡ್ತೀವಿ ಅನ್ನೋದನ್ನು ಒಂದ್ಸತಿ ವೀಡಿಯೋ ಮಾಡಿ ತಿಳಿಸ್ತೀವಿ. ಇಲ್ಲ ಅಂದರೆ ಏನಾದರೂ ಕ್ವಶನ್ ಬೇಕಂತಂದರೆ ಕ್ವಶನ್ ಮಾಡಿ ತಿಳಿಸ್ತೀವಿ ನಿಮಗೆ, ಕಮೆಂಟ್ ಮಾಡಿ ತಿಳಿಸ್ತೀವಿ ಅಲ್ಲ ಬೋಡ್ಲಿ?
ಅವ್ರಿಗೆ ಬೇಕಂದ್ರೆ ಅವರೇ ಕೇಳ್ತಾರೆ.
<laughs> ಅದೇನೇ ಕಮೆಂಟ್ ಮಾಡಿ ತಿಳಿಸಿ.
Okay, bye.
ಬಾಯ್.